Om shanti.
ನಮ್ಮ ಚಾನೆಲ್ ವಿಡಿಯೋಗಳ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಬಟನ್ಗೆ ಕ್ಲಿಕ್ ಮಾಡಿ, ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮುಖ್ಯ ಸಂಕಲ್ಪ: ನಾನು ದೇಹವಲ್ಲ, ಶಾಂತ ಸ್ವರೂಪಿ ಆತ್ಮ. ಧ್ಯಾನ ಸ್ಥಿತಿ: ಶಾಂತವಾಗಿ ಕುಳಿತುಕೊಳ್ಳಿ. ಕಣ್ಣುಗಳನ್ನು ನಿಧಾನವಾಗಿ ಮುಚ್ಚಿ, ದೇಹವನ್ನು ಸಡಿಲಗೊಳಿಸಿ. ಅನುಭವ: ನಾನು ಹಣೆಯ ಮಧ್ಯದಲ್ಲಿ ಪ್ರಕಾಶಮಾನವಾದ ಆತ್ಮ. ದೇಹ ನನ್ನ ಸಾಧನ, ನಾನು ಅದರ ಮಾಲೀಕ. ಶಾಂತಿ ನನ್ನ ಸ್ವಭಾವ, ಪವಿತ್ರತೆ ನನ್ನ ಶಕ್ತಿ. ತಂದೆಯ ಸಂಪರ್ಕ. ಮೇಲಿರುವ ಶಾಂತಿಧಾಮದಲ್ಲಿ ಪರಮಪಿತ ಶಿವತಂದೆ ಅವರ ಶಾಂತಿಯ ಕಿರಣಗಳು ನನ್ನಲ್ಲಿ ತುಂಬುತ್ತಿವೆ. ಅಂತಿಮ ಸಂಕಲ್ಪ: ಇಂದು ಪೂರ್ಣ ದಿನ ನಾನು ಆತ್ಮ ಅಭಿಮಾನದಲ್ಲೇ ಇರುವೆ. ಆತ್ಮ ಅಭಿಮಾನ ಧ್ಯಾನ. ನಿಧಾನವಾಗಿ ಶಾಂತ ಧ್ವನಿಯಲ್ಲಿ ಕೂತುಕೊಳ್ಳಿ. ಶಾಂತವಾಗಿ ಕುಳಿತುಕೊಂಡು ದೇಹವನ್ನು ಸಡಿಲಗೊಳಿಸಿ ಒಂದು ಆಳವಾದ ಉಸಿರಾಟ ತೆಗೆದುಕೊಳ್ಳಿ. ಮತ್ತೆ ನಿಧಾನವಾಗಿ ಬಿಡಿ. ಈಗ ನಿಮ್ಮ ಗಮನವನ್ನು ಒಳಗೆ ತಂದುಕೊಳ್ಳಿ. ನಾನು ದೇಹವಲ್ಲ, ನಾನು ಈ ದೇಹವನ್ನು ಬಳಸುವ ಆತ್ಮ. ಹಣೆಯ ಮಧ್ಯದಲ್ಲಿ ಒಂದು ಸಣ್ಣ ಪ್ರಕಾಶಮಾನ ಬೆಳಕು. ಅದೇ ನಾನು, ಶಾಂತ, ಪವಿತ್ರ, ಶಕ್ತಿಶಾಲಿ ಆತ್ಮ. ದೇಹದ ಎಲ್ಲ ಭಾರ, ಚಿಂತೆ, ಅಶಾಂತಿ ನನ್ನಿಂದ ನಿಧಾನವಾಗಿ ದೂರವಾಗುತ್ತಿದೆ. ನಾನು ಹಗುರವಾಗುತ್ತಿದ್ದೇನೆ. ನಾನು ಶಾಂತವಾಗುತ್ತಿದ್ದೇನೆ. ಈಗ ಮನಸ್ಸು ಮೇಲಕ್ಕೆ ಕರೆದೊಯ್ಯಿತು ಶಾಂತಿಧಾಮ. ಅಲ್ಲಿ ಪ್ರಕಾಶಮಾನ ಪರಮಪಿತ ಶಿವತಂದೆ ಅವರಿಂದ ಶಾಂತಿಯ ಕಿರಣಗಳು ನನ್ನ ಆತ್ಮದೊಳಗೆ ಹರಿದು ಬರುತ್ತಿವೆ. ನನ್ನನ್ನು ಸಂಪೂರ್ಣ ಶಾಂತಿಯಿಂದ ತುಂಬಿಸುತ್ತಿವೆ. ನಾನು ತಂದೆಯ ಮುದ್ದು ಆತ್ಮ. ಆತ್ಮಾಭಿಮಾನವೇ ನನ್ನ ಸಹಜ ಸ್ಥಿತಿ. ಸ್ವಲ್ಪ ಸಮಯ ಈ ಸ್ಥಿತಿಯಲ್ಲಿ ಇರಿ. ಶಾಂತಿ, ಹಗುರತೆ, ಸ್ಥಿರತೆ.
ಈಗ ನಿಧಾನವಾಗಿ ಸಂಕಲ್ಪ ಮಾಡಿ, ನಾನು ದೇಹವಲ್ಲ ಆತ್ಮ, ಇಂದು ಪೂರ್ಣ ದಿನ ನಾನು ಆತ್ಮಾಭಿಮಾನದಲ್ಲೇ ಇರುವೆ. Om shanti. ಈ ವಿಡಿಯೋ ಇಷ್ಟವಾದಲ್ಲಿ ಹೆಚ್ಚಿನ ವಿಡಿಯೋಗಳ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ತಮಗೆ ವಿಡಿಯೋ ನೋಟಿಫಿಕೇಷನ್ ಸಿಗ್ತಾ ಇರುವುದು. ಧನ್ಯವಾದಗಳು.